ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಗ್ರಾಮೀಣರಿಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ವಳಗೆರೆಹಳ್ಳಿಯಲ್ಲಿ ಯಶಸ್ವಿಯಾಗಿ ಜರುಗಿತು. ಬ್ಯಾಂಕ್ ಸಿಬ್ಬಂದಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸೇರಿದಂತೆ ಗ್ರಾಮಸ್ಥರು ಭಾಗವಹಿಸಿದ್ದರು. ಇದೇ ವೇಳೆ ಪ್ರತಿಜ್ಞಾವಿಧಿ ಬೋಧಿಸಿ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು.
ಏಕತೆಯನ್ನು ಬಲಪಡಿಸಿ.
ಪ್ರಧಾನಮಂತ್ರಿ ಮೋದಿಯವರು
ದೂರದರ್ಶನದೊಂದಿಗೆ ಫಲಾನುಭವಿ ರಮೇಶ್, ಕೇಂದ್ರ ಸರ್ಕಾರದ ಕಿಸಾನ್ ಸಮೃದ್ಧಿ ಯೋಜನೆಯ ಹಣದಿಂದ ಕೃಷಿಗೆ ತುಂಬಾ ಸಹಕಾರಿಯಾಗಿದೆ ಎಂದರು.
ನಮ್ಮ ಕಿಸಾನ್ ಯೋಜನೆಗೆ ತಿಂಗಳ ತಿಂಗಳ ರೈತರಿಗೆ ಸಹಾಯ ಆಗುವಂಥ ಸ್ಕೀಮನ್ನು ಮಾಡಿದ್ದಾರೆ. ಅದರಿಂದ ಭಾಳಷ್ಟು ರೈತರಿಗೆ ಒಳ್ಳೆಯದಾಗ್ತಾ ಇದೆ. ಇನ್ನು ಮುಂದೆ ಒಳ್ಳೆಯದಾಗುತ್ತೆ. ಪ್ರಧಾನಿ ಮೋದಿಯವರು ಇರುವರೆಗೂ ರೈತರಿಗೆ ಯಾವುದೇ ಥರವಾದಂಥ ತೊಂದರೆ ಆಗಲ್ಲ. ದಯವಿಟ್ಟು ಎಲ್ಲ ಸಹಕರಿಸಿ.
ಮದ್ದೂರು ತಾಲೂಕು ಗ್ರಾಮದ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೋದಿಯವ್ರದ್ದು ಐತಿ.
ಮತ್ತೋರ್ವ ಫಲಾನುಭವಿ ಮಹಾದೇವ್, ಕಿಸಾನ್ ಸಮೃದ್ಧಿ ಯೋಜನೆಯಿಂದ ಪ್ರತಿ ವರ್ಷಕ್ಕೆ 6,000 ಹಣ ನೀಡುತ್ತಿರುವುದರಿಂದ ಬಹಳಷ್ಟು ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಅವರು ಕಿಸಾನ್ ಯೋಜನೆ ವರ್ಷಕ್ಕೆ 6,000 ರೂಪಾಯಿ, 4 ತಿಂಗಳಿಗೆ 2,000 ಕೊಡ್ತಾರೋದು ಒಳ್ಳೆ ತುಂಬ ಅನುಕೂಲ ಆಯ್ತದೆ. ಮಾತ್ರೆ ಇವಕ್ಕೆ ಎಲ್ಕ ನಮ್ಗೆ ಅನುಕೂಲ ಆಯ್ತದೆ ತುಂಬ. ಇನ್ನೂ ಮುಂದೆ ಮೋದಿ ಮೇಲೆ ನಾವು ಭರವಸೆ ಇಟ್ಟಿದ್ದೀವಿ. ಇನ್ನೂ ಅನುಕೂಲವಾಗಿ ಎಚ್ಚೆತ್ತವಾಗಿ ನಾವು ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಉಜ್ವಲ ಯೋಜನೆ ಫಲಾನುಭವಿ ಸುಧಾ, ಈ ಹಿಂದೆ ಒಲೆಯಲ್ಲಿ ಅಡುಗೆ ಮಾಡಲು ಕಷ್ಟವಾಗುತ್ತಿತ್ತು. ಉಜ್ವಲ ಯೋಜನೆಯಲ್ಲಿ ಸಿಲಿಂಡರ್ ನೀಡಿರುವುದರಿಂದ ತುಂಬಾ ಅನುಕೂಲವಾಗಿದೆ ಎಂದರು.
ಈ ಒಂದು ವ್ಯವಸ್ಥೆ ಇದು ಮೋದಿ ಗ್ಯಾರಂಟಿದು ಮಾಡ್ತಾ ಇರೋದು ಒಳ್ಳೆಯದು.
ಕಿಸಾನ್ ಯೋಜನೆ ಫಲಾನುಭವಿ ತಾಳೇಶ್, ಪ್ರಧಾನಿ narendra modi ನೇತೃತ್ವದ ಸರ್ಕಾರದಿಂದ ದೇಶ ಸುರಕ್ಷಿತ ಹಾಗೂ ಸುಭಿಕ್ಷವಾಗಿದೆ ಎಂದರು.
ಬಡವ್ರ ಬಗ್ಗರಿಗೆಲ್ಲ ಅನುಕೂಲ ಆಗ್ತಾ ಇದೆ. ಕಿಸಾನ್ ಯೋಜನೆ ತುಂಬ ಅನುಕೂಲ ಆಗ್ತಾ ಇದೆ. ಬಡವ್ರ ಬಗ್ಗರಿಗೆಲ್ಲ ಮಾತ್ರೆಗೆ, ಅವರ ಆರೋಗ್ಯಕ್ಕೆಲ್ಲ ಅನುಕೂಲ ಆಗ್ತಾ ಇದೆ. ತುಂಬ ಒಳ್ಳೆಯದು. ಮತ್ತೆ ಈ ಸರ್ಕಾರ ಬಂದರೆ ಇನ್ನೂ ಚೆನ್ನಾಗಿ ಬಡವ್ರ ಬಗ್ಗರು ಅನುಕೂಲ ಆಗುತ್ತೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಮೋದಿ ಸರ್ಕಾರ. ಕೇಂದ್ರದಲ್ಲಿ ಮೋದಿ ಸರ್ಕಾರ ಇರೋದ್ರಿಂದ ನಮ್ಮ ಭಾರತ ಸುರಕ್ಷಿತವಾಗಿ ಇರುತ್ತೆ ಅಂತ ನಾವು ನಂಬಿಕೆ ಇಟ್ಟಿದ್ದೀವಿ.
ಆಗ್ತಾ ಇದೆ ನಿಮಗೆ. ಸೊ ನಮ್ಮ ಬ್ರಾಂಚ್ಗೆ ಅಟ್ಯಾಚ್ ಆಗಿರೋದ್ರಿಂದ ಹಾಗಾಗಿ ನಿಮಗೆ ಯಾವುದೇ ಥರದ
ಶಿವಪುರ ಎಸ್ಬಿಐ ಬ್ಯಾಂಕ್ ವ್ಯವಸ್ಥಾಪಕಿ ರಾಜೇಶ್ವರಿ, ಕೇಂದ್ರ ಸರ್ಕಾರದ ಹಲವು ಜನಸ್ನೇಹಿ ಯೋಜನೆಗಳನ್ನು ಫಲಾನುಭವಿಗಳು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಯಾವ ಥರದ್ದು ಯಾವುದಕ್ಕಾದರೂ ನೀವು ನಿಮ್ಗೆ ಯಾವ್ದು ಅನುಕೂಲ ಆಗತ್ತೆ ಸಾಕಲಿಕ್ಕೆ ಅಥವಾ ಯಾವ್ದು ಸೌಲಭ್ಯ ಪಡೀಲಿಕ್ಕೆ ವ್ಯವಸ್ಥೆ ಇದೆ, ಅದು ಪ್ರಕಾರ ನೀವು ತಗೊಂಡು ಅದನ್ನು ಸರಿಯಾದ ಸಮಯದಲ್ಲಿ ಮರುಪಾವತಿಸಿದರೆ ನಿಮಗೆ ನೀವು ಮುಂದುವರಿಬಹುದು. ಅದೇ ಥರ ಬ್ಯಾಂಕಿಗೆ ಸಾಲ ಮರುಪಾವತಿ ಮಾಡಿದ್ರೆ ನಿಮಗೂ ಮತ್ತೆ ಜಾಸ್ತಿ ಹೆಚ್ಚು ಹೆಚ್ಚಾಗಿ ಸಾಲ ಸೌಲಭ್ಯ ಪಡೆದು ನೀವು ಮುಂದೆ ವ್ಯವಹಾರದಲ್ಲಿ ಮುಂದುವರೆದು ನಿಮ್ಮ ಅನುಕೂಲತೆಯನ್ನು ಪಡ್ಕೋಬಹುದು.
ಯೋಜನೆ ಕೇವಲ 20 ರೂಪಾಯಿ.
ಬ್ಯಾಂಕ್ನ ಆರ್ಥಿಕ ಸಮಾಲೋಚಕರಾದ ರಮೇಶ್, ಕೇಂದ್ರದ ಜನಪರ ಯೋಜನೆಗಳ ಬಗ್ಗೆ ಗ್ರಾಮೀಣ ಭಾಗದ ಜನರಿಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ತಿಳುವಳಿಕೆ ನೀಡುವ ಕೆಲಸ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಎರಡು ಕವರ್ ಆಗುತ್ತೆ, 4 ಲಕ್ಷ ಬರುವಂತ ಸೌಲಭ್ಯ ಇರುವಂತದ್ದು. ಇನ್ನೊಂದು ಕಡೆ ಆ ಒಂದು ಸೇವಾ ವಲಯ, ಸೇವಾ ವಲಯ ಅಂದಾಗ ವ್ಯಾಪಾರವನ್ನ ಮಾಡುವಂಥದ್ದು. ವ್ಯಾಪಾರ ಅಂದಾಗ ಏನು ಒಂದು ಹಣ್ಣಿನ ವ್ಯಾಪಾರ ಇರ್ಬೋದು, ಹಾಗೇನೋ ಒಂದು ಅಂಗಡಿಗಳು, ಏನು ಈಗ ಸೈಬರ್ ಸೆಂಟರ್ ಇರ್ಬೋದು, ಇನ್ನೊಂದು ದಿನಸಿ ಅಂಗಡಿ ಅಂತದ್ದು.
ಇನ್ನೂ ಬರಲೇ ಬರ್ತೀನಿ,
ಈ ಒಂದು ಸೌಲಭ್ಯನ ಪಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇನ್ನೂ ಇಲ್ಲ.
ಈ ಒಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ.